ಎಲ್ರಿಗೂ ನಮಸ್ಕಾರ. ಇವತ್ತಿನ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರುವ ಮಾಹಿತಿಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇವತ್ತಿನ ವಿಷಯ ಏನಂದ್ರೆ, ಭಾರತದಲ್ಲಿ ಪ್ರತಿಯೊಬ್ಬರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎ I ಯಾಕೆ ಕಲಿಬೇಕು?
ಹ್ಮ್
ನಮ್ಮತ್ರ ಇರೋ ಸೋರ್ಸ್ ಪ್ರಕಾರ ಇದು ಕೇವಲ ಟೆಕ್ ಜನರಿಗೆ ಸೀಮಿತವಾದ ವಿಷಯ ಅಲ್ಲ ಅಂತ ಅನಿಸ್ತಿದೆ.
ಹೌದು ಹೌದು.
ಇದು ನಮ್ಮ ಹಣಕಾಸು, ಕೆಲಸ, ಆರೋಗ್ಯ, ಶಿಕ್ಷಣ, ಆಕ್ಚುಲಿ ದೇಶದ ಫ್ಯೂಚರನ್ನೇ ಚೇಂಜ್ ಮಾಡೋ ಥರ ಒಂದು ಆ, ಒಂದು ಶಕ್ತಿ ಇದ್ದ ಹಾಗೆ ಅಂತ ಹೇಳ್ತಿದ್ದಾರೆ.
ನಿಜ. ಈ ವಿಷಯ ಈಗ ತುಂಬಾನೇ ಮುಖ್ಯ ಆಗ್ತಿದೆ. ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದು ವೈಯಕ್ತಿಕ ಬೆಳವಣಿಗೆ ಇರ್ಬೋದು ಅಥವಾ ದೇಶದ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋದಿರ್ಬೋದು, ಹೀಗೆ ತುಂಬಾ ಕಡೆ ಇದ್ರ ಪ್ರಭಾವ ಇರುತ್ತೆ ಅಂತ ಗೊತ್ತಾಗ್ತಿದೆ.
ಹ್ಮ್
ಇದರ ಬೇರೆ ಬೇರೆ ಆಯಾಮಗಳನ್ನ ಸ್ವಲ್ಪ ನೋಡೋಣ.
ಓಕೆ, ಹಾಗಾದರೆ ಮೊದಲಿಗೆ ದುಡ್ಡಿನ ವಿಷಯಕ್ಕೆ ಬರೋಣ. ಅಂದ್ರೆ financial benefits. A I tools ಬಳಸೋ ಫ್ರೀಲಾನ್ಸರ್ಗಳು ಅವರ ಗಳಿಕೆ ಇದೆಯಲ್ಲ, ಅದು ಎರಡರಿಂದ ಹತ್ತು ಪಟ್ಟು ಜಾಸ್ತಿ ಆಗ್ಬೋದು ಅಂತ ಕೆಲವು ಮೂಲಗಳು ಹೇಳ್ತಿವೆ.
ಹೌದು, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ.
ಇದು ಹೇಗೆ ಸಾಧ್ಯ ಅಂದ್ರೆ, ಎ ಐಯಿಂದ ಕೆಲಸ ಬೇಗ ಮುಗಿಯುತ್ತೆ ಮತ್ತೆ ಹೊಸ ತರಹದ ಸರ್ವಿಸ್ ಕೊಡೋಕಾಗತ್ತೆ ಅಂತ. ಮನೆಯಿಂದಲೇ ಆ್ಯಪ್, ವೆಬ್ಸೈಟ್, ವಿಡಿಯೋ ಇದನ್ನೆಲ್ಲ ಮಾಡ್ಕೊಬಹುದು ಅಂತಾನೂ ಹೇಳಲಾಗಿದೆ.
ಹೌದು, ಅದು ನಿಜ. ಇದ್ರ ಜೊತೆಗೆ ಈಗ ಜಾಬ್ ಮಾರ್ಕೆಟ್ ನೋಡಿ. ಎಐ, ಮಷೀನ್ ಲರ್ನಿಂಗ್ ಅಂದ್ರೆ ಕಂಪ್ಯೂಟರ್ಗಳೇ ಡೇಟಾದಿಂದ ಕಲಿಯೋದು.
ಹಾ.
ಪೈಥಾನ್, ಡೇಟಾ ಸೈನ್ಸ್ ಈ ಸ್ಕಿಲ್ಸ್ಗಳಿಗೆಲ್ಲ ಈಗ ಸಖತ್ ಡಿಮ್ಯಾಂಡ್ ಬಂದಿದೆ.
ಓ, ಹೌದಾ?
ಭಾರತದಲ್ಲೇ ಈ ಸ್ಕಿಲ್ಸ್ ಇದ್ರೆ ವರ್ಷಕ್ಕೆ ಹತ್ತು ಲಕ್ಷದಿಂದ ಶುರುವಾಗಿ ನಲ್ವತ್ತು ಲಕ್ಷದವರೆಗೂ ಸಂಬಳ ಸಿಗೋ ಚಾನ್ಸಸ್ ಇದೆ ಅಂತ ವರದಿಗಳು ಹೇಳ್ತವೆ.
ವಾವ್.
ಮುಖ್ಯವಾದ ವಿಷಯ ಏನಂದ್ರೆ, ಇದನ್ನ ಕಲಿಯೋಕೀಗ ಅವಕಾಶಗಳೂ ಇವೆ. ಗೂಗಲ್, ಐಐಟಿಗಳು, ಯೂಟ್ಯೂಬ್ ಹೀಗೆಲ್ಲ ಫ್ರೀ ಆನ್ಲೈನ್ ಕೋರ್ಸ್ಗಳು ಸಿಗ್ತವೆ.
ಅಂದ್ರೆ ಯಾರು ಬೇಕಾದರೂ ಕಲಿಬೋದು ಅಂತಾಯ್ತು.
ಹೌದು, ಆಸಕ್ತಿ ಇರೋ ಯಾರ್ ಬೇಕಾದ್ರೂ ಕಲಿಯೋಕೀಗ ದಾರಿ ಇದೆ.
ಇದು ನಿಜಕ್ಕೂ ಒಳ್ಳೆ ಸುದ್ದಿ. ಇನ್ನು ಆರೋಗ್ಯ ಕ್ಷೇತ್ರ, ಹೆಲ್ತ್ ಸೆಕ್ಟರ್ ಕಡೆ ನೋಡಿದ್ರೆ ಅಲ್ಲೂ ಎ I ದೊಡ್ಡ ಬದಲಾವಣೆ ತರ್ತಿದೆ ಅಂತಾರಲ್ಲ?
ಖಂಡಿತವಾಗ್ಲು.
ಕ್ಯಾನ್ಸರ್, ಟಿಬಿ, ಕೋವಿಡ್ ಈ ತರಹದ ಕಾಯಿಲೆಗಳನ್ನ ಡಾಕ್ಟರ್ಗಳಿಗಿಂತ ಬೇಗ, ಕೆಲವೊಮ್ಮೆ ಇನ್ನೂ ನಿಖರವಾಗಿ ಪತ್ತೆ ಹಚ್ಚೋಕೆ ಎ I help ಮಾಡುತ್ತೆ ಅಂತ.
ಹ್ಮ್
ಹಳ್ಳಿ ಕಡೆ ಡಾಕ್ಟರ್ಸ್ ಕಡಿಮೆ ಇರೋ ಕಡೆ ಇದು ತುಂಬ ಯೂಸ್ ಆಗಬಹುದು ಅಂತ ಸೋರ್ಸ್ಗಳಲ್ಲಿ ಹೇಳಿದ್ದಾರೆ.
ಸರಿಯಾದ ಪಾಯಿಂಟ್ ಅದು. ಆರೋಗ್ಯ ಸೇವೆ ಕಡಿಮೆ ಖರ್ಚಲ್ಲಿ ಬೇಗ ಮತ್ತೆ ಇನ್ನೂ ಚೆನ್ನಾಗಿ ಸಿಗೋ ಹಾಗೆ ಮಾಡೋ ಶಕ್ತಿ ಎಐಗೆ ಇದೆ. ಇದಷ್ಟೇ ಅಲ್ಲ ನೋಡಿ, ಭಾರತದ ಬೇರೆ ದೊಡ್ಡ ಸಮಸ್ಯೆಗಳಿಗೂ ಎಐ ಸಹಾಯ ಮಾಡಬಹುದು.
ಹೇಗೆ?
ಈಗ ಉದಾಹರಣೆಗೆ ವ್ಯವಸಾಯದಲ್ಲಿ, ಅಂದ್ರೆ ಅಗ್ರಿಕಲ್ಚರ್ನಲ್ಲಿ ಹವಾಮಾನ ಹೇಗಿರುತ್ತೆ, ಮಣ್ಣಿನ ಆರೋಗ್ಯ ಹೇಗಿದೆ ಅಂತ ಮೊದಲೇ ಹೇಳೋದು.
ಓಕೆ.
ಸಿಟಿಗಳಲ್ಲಿ ಟ್ರಾಫಿಕ್ ಜಾಮ್ ಇದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡೋಕೆ ಸ್ಮಾರ್ಟ್ ಸಿಗ್ನಲ್ಗಳು, ಇನ್ನು ಶಿಕ್ಷಣದಲ್ಲಿ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಅವರವರ ಲೆವೆಲ್ಗೆ ತಕ್ಕ ಹಾಗೆ ಪಾಠ ಹೇಳ್ಕೊಡೋ ಎಐ ಟ್ಯೂಟರ್ಗಳು.
ಹಾ.
ಹೀಗೆ ತುಂಬಾ ಸಾಧ್ಯತೆಗಳಿವೆ ಅಂತ ಮೂಲಗಳು ಹೇಳ್ತವೆ.
ಅಂದ್ರೆ ಪರ್ಸನಲ್ ಲೆವೆಲ್ನಲ್ಲೂ ಹೆಲ್ಪ್ ಆಗುತ್ತೆ, ಸೊಸೈಟಿ ಲೆವೆಲ್ನಲ್ಲೂ ಹೆಲ್ಪ್ ಆಗುತ್ತೆ. ಸ್ವಂತ ಬಿಸ್ನೆಸ್ ಶುರು ಮಾಡಬೇಕು ಅನ್ನೋರ್ಗೂ ಇದು ಹೆಲ್ಪ್ ಮಾಡುತ್ತೆ ಅಂತಿದ್ರಲ್ಲ?
ಹೌದು, ಅದರಲ್ಲೂ ನೋ ಕೋಡ್ ಎಐ ಪ್ಲಾಟ್ಫಾರ್ಮ್ಗಳು ಅಂತ ಬಂದಿವೆ.
ನೋ ಕೋಡ್ ಅಂದ್ರೆ?
ಅಂದ್ರೆ ಕೋಡಿಂಗ್ ಬರೆಯೋದು ಗೊತ್ತಿಲ್ದಿದ್ರೂ ಪರವಾಗಿಲ್ಲ, ಚಾಟ್ ಬಾಟ್ಗಳು, ಟ್ರೇಡಿಂಗ್ ಸಿಸ್ಟಮ್ಗಳು, ಆಮೇಲೆ ಎಐ ವಿಡಿಯೋ ಎಡಿಟರ್ಗಳು, ಈ ತರಹದ ಟೂಲ್ಸ್ಗಳನ್ನ ಅವರೇ ಮಾಡ್ಕೋಬೋದು ಅಂತ ಹೇಳಲಾಗಿದೆ.
ಹ್ಮ್ ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು, ಇದರ ಜೊತೆಗೆ ಸರ್ಕಾರಿ ಆಡಳಿತದಲ್ಲೂ ಎಐ ಬಳಸ್ಬೋದು. ಭ್ರಷ್ಟಾಚಾರ ಕಡಿಮೆ ಮಾಡೋಕೆ, ಪಬ್ಲಿಕ್ ಸರ್ವಿಸ್, ಈಗ ರೇಷನ್ ಅಂಗಡಿ, ಪಿಡಿಎಸ್ ಅಥವಾ ನರೇಗಾ ಯೋಜನೆಗಳನ್ನ ಇನ್ನೂ ಚೆನ್ನಾಗಿ ಜನರಿಗೆ ತಲುಪಿಸೋಕೆ ಕೂಡ ಎಐ ಉಪಯೋಗಕ್ಕೆ ಬರುತ್ತೆ.
ಹ್ಮ್
ಇಲ್ಲಿ ಒಂದು ಸ್ವಲ್ಪ ಕುತೂಹಲಕಾರಿ ವಿಷಯನೂ ಮೂಲಗಳು ಹೇಳ್ತಾವೆ ಗೊತ್ತಾ?
ಏನು?
ಭಾರತ ಗ್ಲೋಬಲ್ ಲೆವೆಲ್ನಲ್ಲಿ ಮುಂದೆ ಬರಬೇಕು ಅಂದ್ರೆ ಯುವಕರು ಎಐ ಕಲಿಬೇಕು ಅನ್ನೋದ್ರ ಜೊತೆಗೆ ಸನಾತನ ಧರ್ಮ plus A I is equal to ನೈತಿಕ ನಾವೀನ್ಯತೆ ಅಂತ ಒಂದು ಯೋಚನೆ ಬಗ್ಗೆನೂ ಹೇಳಿದ್ದಾರೆ.
ಓಹೋ, ಅದ್ಹೇಗೆ?
ಅಂದ್ರೆ ಎಐ ಟೆಕ್ನಾಲಜಿ ಡೆವಲಪ್ ಮಾಡುವಾಗ ನಮ್ಮ ಹಳೆ ಭಾರತೀಯ ತತ್ವಗಳು, ಮೌಲ್ಯಗಳ ಆಧಾರದ ಮೇಲೆ ಒಂದು ಎಥಿಕಲ್ ಫ್ರೇಮ್ವರ್ಕ್, ಒಂದು ನೈತಿಕ ಚೌಕಟ್ಟನ್ನ ಹೇಗೆ ತರಬಹುದು ಅಂತ ಯೋಚನೆ ಮಾಡೋಕೆ ಇದು ಪ್ರೇರಣೆ ಕೊಡುತ್ತೆ.
ಅಂದ್ರೆ ಟೆಕ್ನಾಲಜಿನ ನಮ್ಮ ಕಲ್ಚರ್ ಜೊತೆ ಸೇರ್ಸೋ ಪ್ರಯತ್ನ.
ಹೌದು, ಒಂದು ರೀತಿ ಹಾಗೆ. ತಂತ್ರಜ್ಞಾನವನ್ನು ನಮ್ಮ ಸ್ಥಳೀಯ ಮೌಲ್ಯಗಳ ಜೊತೆ ಹೇಗೆ ಬೆಸೆಯಬಹುದು ಅನ್ನೋ ಚಿಂತನೆ.
ಓಕೆ, ಹಾಗಾದ್ರೆ ಈ ಎಲ್ಲಾ ಪಾಯಿಂಟ್ಸ್ಗಳನ್ನ ಒಟ್ಟು ಸೇರಿಸಿ ನೋಡಿದ್ರೆ ನಮಗೆ ಸಿಕ್ಕಿರೋ ಮಾಹಿತಿಯ ಸಾರಾಂಶ ಏನು? ಎ I ಕಲಿಯೋದಂದ್ರೆ ಬರೀ ಒಂದು ಟೆಕ್ನಿಕಲ್ ಸ್ಕಿಲ್ ಅಲ್ಲ.
ಖಂಡಿತ ಅಲ್ಲ.
ಅದು ನಮ್ಮ ದುಡ್ಡಿನ ಸ್ಥಿತಿ ಉತ್ತಮಪಡಿಸ್ಕೊಳ್ಳೋಕೆ, ಹೊಸ ಕೆಲಸ ಸಿಗೋಕೆ, ಒಳ್ಳೆ ಆರೋಗ್ಯ ಸೇವೆ ಸಿಗೋಕೆ, ಕ್ವಾಲಿಟಿ ಎಜುಕೇಷನ್, ಹೊಸ ಬಿಸ್ನೆಸ್ ಮಾಡೋಕೆ, ಆಡಳಿತ ಚೆನ್ನಾಗಿ ನಡೆಯೋಕೆ, ಹೀಗೆ ಪರ್ಸ್ನಲ್ ಮತ್ತು ದೇಶದ ಪ್ರಗತಿಗೆ ಇದು ತುಂಬಾನೇ ಮುಖ್ಯವಾದ ಒಂದು ಟೂಲ್ ಆಗ್ತಿದೆ ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ. ಕೊನೆಗೆ ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಇದೆ.
ಹೇಳಿ.
ಈ ಮಾಹಿತಿಯೆಲ್ಲ ನೋಡಿದ್ರೆ ಎಐ ಟೆಕ್ನಾಲಜಿಯಿಂದ ಇಷ್ಟೆಲ್ಲ ಲಾಭ ಇದೆ, ಇಷ್ಟು ಪವರ್ಫುಲ್ ಆಗಿದೆ ಅಂತ ಗೊತ್ತಾಗತ್ತೆ. ಹಾಗಿದ್ರೆ ಒಂದು ಸಮಾಜ ಇಷ್ಟು ಶಕ್ತಿಯುತವಾದ ಟೆಕ್ನಾಲಜಿಯನ್ನ ಇಷ್ಟು ಬೇಗ ಅಳವಡಿಸ್ಕೊಂಡ್ರೆ ಅದರ ಲಾಂಗ್ ಟರ್ಮ್ ಎಫೆಕ್ಟ್ಸ್, ದೀರ್ಘಕಾಲದ ಪರಿಣಾಮಗಳು ಏನಾಗಿರಬಹುದು?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಹೋಗೋದು ಎಷ್ಟು ಮುಖ್ಯ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗ್ಸೋಣ ಅನ್ಸುತ್ತೆ.
ಖಂಡಿತ, ಇದು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.